ಹಲೋ ರೀಲ್ ಪ್ರೇಮಿಗಳ, ಸೊ ಹೇಗಿದ್ದೀರಾ? ಸೊ ನಾವು ಕ್ಯಾಪ್ಚರ್ ಮಾಡಲಿಕ್ಕೆ ಬಂದೆವು ನಮ್ಮ first L H B run of Poorna Express from the Ernakulam to Pune. So ಇವತ್ತು ನಾವು ಬಂದೆವು ನಮ್ಮ ಸಾಮ್ರಾ ಸ್ಟೇಷನ್ದ ಪಕ್ಕದಲ್ಲಿ. ಸೊ ನಾವು ಇವತ್ತು ಕ್ಯಾಪ್ಚರ್ ಮಾಡ್ತೀವಿ ನಮ್ಮ ಫಸ್ಟ್ ಪೂರ್ಣ ಎಕ್ಸ್ಪ್ರೆಸ್ ಫ್ರಮ್ ಇದೇ ನಮ್ಮ ಬೆಳಗಾವಿಯಿಂದ ಕ್ಯಾಪ್ಚರ್ ಮಾಡ್ತೀವಿ ನಾವು. ಸೊ ನಿಮ್ಗೆ ಸೊ ಪೂರ್ಣ ಮಾಹಿತಿ ಹೇಳ್ತೀನಿ ನಮ್ದು ಟ್ರೈನ್ ಬಗ್ಗೆ. ನೀವು ಫಸ್ಟ್ ನಮ್ಮ ಕ್ಯಾಪ್ಚರ್ಗಳು ನೋಡಿ, ನೆಕ್ಸ್ಟ್ ಲಾಸ್ಟಿಗೆ ನಾವು ನಾ ಟ್ರೈನ್ ಬಗ್ಗೆ ಡೀಟೇಲ್ ಹೇಳ್ತೀನಿ. ಕ್ಯಾಪ್ಚರ್ ನೋಡಿ ಬನ್ನಿ, ಲಾಸ್ಟಿಗೆ ಭೇಟಾಗೋಣ. Poorna Express first L H B run, brand new coaches twenty five. So ನಮ್ಮ Poorna Express train number one one zero nine eight ಇದು ನಡೆಯುತ್ತೆ ಫ್ರಮ್ Ernakulam to Pune. Sir ನಮ್ಮ ಎರ್ನಾಕುಲಂನಿಂದ ಏಳು ಐವತ್ತಕ್ಕೆ ಬಿಡುತ್ತೆ ಅಲ್ಲಿಂದ. ಸೊ ಈ ನೆಕ್ಸ್ಟ್ ನ್ಯೂಸ್ ಮೀನ್ಸ್ ಮಂಡೇ ಅಲ್ಲಿಂದ ಬಿಡುತ್ತೆ. ಟ್ಯೂಸ್ಡೇ ರಾತ್ರಿ ಹನ್ನೊಂದು ಗಂಟೆಗೆ ನಮಗೆ ಪುಣೆದಲ್ಲಿ ಬಿಡುತ್ತೆ. ಫ್ರೆಂಡ್ಸ್, ಆಫ್ಟರ್ ಎಚ್ ಬಿ ಇದು ನಮ್ಮ ಟೋಟಲ್ ಇದರಲ್ಲಿ ಹದಿನೇಳು ಕೋಚ್ ಅದಾವು. ಅದು ಅದರಲ್ಲಿ ನಮ್ಮ ಸ್ಲೀಪರ್ ಅಂದರು ಏಳು ಕೋಚು, ಮತ್ತು ನಾಲ್ಕು ನಮ್ಮ ಥರ್ಡ್ ಎ ಸಿ, ಎರಡು ಅಂದರೆ ನಮ್ಮ ಸ್ಲೀಪ್ ಸೆಕೆಂಡ್ ಎ ಸಿ, ಮತ್ತು ಮೂರು ಜನರಲ್ ಕ್ಲಾಸ್ ಕೋಚ್ ಕೊಟ್ಟು ಕೊಟ್ಟಿದ್ದಾರೆ. ಒಂದು ಎಸ್ ಎಲ್ ಆರ್, ಅದರಲ್ಲಿ ನಾವು ಸಿಟ್ಟಿಂಗು ಮಾಡ್ಬೋದು ಮತ್ತು ಲಗೇಜ್ದಲ್ಲಿನೂ ಯೂಸ್ ಆಗುತ್ತೆ ಅದು. ಮತ್ತು ಪ್ಲಸ್ ನಮ್ಮದು E O G van. Total ಹದಿನೇಳು ಕೋಚ್ದಿಂದ ಇದು ನಮ್ಮ ಪೂರ್ಣ ಎಕ್ಸ್ಪ್ರೆಸ್ ನಡೆಯುತ್ತೆ. ಸೊ ಈಗ ಎಲ್ ಎಚ್ ಬಿ ಕೋಚಸ್ಗಳನ್ನು ಮಾಡಿದ್ದಾರೆ. ಸೊ ಅದು ಭಾಳ safety as per reason safety concern ಆಯಿತಾ. ಯಾಕಂದರೆ ಅದರಲ್ಲಿ ಕೋಚ್ ಜಂಪ್ಗಳು ಆಗೋಲ್ಲ, ಅದ್ರ ಮ್ಯಾಗ ಅಂದರೆ ಕೋಚ್ ಮ್ಯಾಗ ಕೋಚ್ ಹತ್ತೋಲ್ಲ. ಸೊ ಅದಕ್ಕೆ ಸೊ ಈ ಮಾಹಿತಿ ನಿಮ್ಗೆ ಚಲೋ ಐತಿ ಅನ್ಸಿದೆ ಅಂದ್ರೆ ನಿಮ್ಗೆ ಇದು ಲೈಕ್ ಸಬ್ಸ್ಕ್ರೈಬ್ ಮಾಡಿ. ನಾವು ಇದು ಫಸ್ಟ್ ಟೈಮ್ ಟ್ರೈ ಮಾಡತ್ತೀನಿ ಕನ್ನಡ ವ್ಲಾಗ. ಸೊ ಏನಾರ ತಪ್ಪಾಯಿದ್ರ ಕ್ಷಮಿಸಿ ಕ್ಷಮಿಸಿ ನನ್ನ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋಲ್ಲಿ. Till then, Jai Hind and Jai Shriram, Radhe Radhe.